ಗಂಡರ ಗಂಡ ಗಂಡ ಭೇರುಂಡ ಭೈರವ ಪರ. ರಾಜಮಾರ್ತಾಂಡ ಧರ್ಮ ಕೋದಂಡ ಭೈರವ ಪರ.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ.
ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ. ಗಂಡರ ಗಂಡ ಗಂಡ ಭೇರುಂಡ ಭೈರವ ಪರ. ರಾಜಮಾರ್ತಾಂಡ ಧರ್ಮ ಕೋದಂಡ ಭೈರವ ಪರ.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ.
ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ. ಗಂಡರ ಗಂಡ ಗಂಡ ಭೇರುಂಡ ಭೈರವ ಪರ. ರಾಜಮಾರ್ತಾಂಡ ಧರ್ಮ ಕೋದಂಡ ಭೈರವ ಪರ.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚು.
ಗತ್ತಿ ಯೋಧ ನಿಂತ ಏಳು ಸುತ್ತು.
ಎಲ್ಲರಿಗೂ ಕೆಂಪೇಗೌಡರ 516ನೇ ಜನ್ಮದಿನೋತ್ಸವದ ಶುಭಾಶಯಗಳನ್ನ ಕೋರ್ತಾ, ಮಳವಳ್ಳಿ ತಾಲೂಕು ಜೆಡಿಎಸ್ ಘಟಕದ ವತಿಯಿಂದ ಇವತ್ತೇನು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಮಾಜಿ ಶಾಸಕರು ಡಾಕ್ಟರ್ ಕೆ ಅನ್ನದಾನಿರವರ ನೇತೃತ್ವದಲ್ಲಿ ಮಳವಳ್ಳಿ ಅನಂತರಾಮ್ ಸರ್ಕಲ್ನಲ್ಲಿ ಕೆಂಪೇಗೌಡ ಜಯಂತಿಯನ್ನ ಒಂದು ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಮಾಜಿ ಶಾಸಕರಾದಂತ ಡಾಕ್ಟರ್ ಕೆ ಅನ್ನದಾನಿರವರಿಗೆ ಸ್ವಾಗತವನ್ನು ಬಯಸುತ್ತಾ, ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರಾದಂತ ವಿ ವಿಶ್ವನಾಥ್ರವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸುತ್ತಾ, ಪುರಸಭೆಯ ಉಪಾಧ್ಯಕ್ಷರಾದಂತ ಜಯಸಿಂಹರವರು ಸಹ ಬಂದಿದ್ದಾರೆ. ಹಾಗೂ ಎಲ್ಲ ಪುರಸಭೆಯ ಸದಸ್ಯರು ಹಾಗೂ ಮಾಜಿ ಸದಸ್ಯರು, ಜಿಲ್ಲಾ ಪಂಚಾಯತಿ ಸದಸ್ಯರಾದಂತ ಹನುಮಂತರವರು, ನಮ್ಮ ಪಕ್ಷದ ಎಲ್ಲ ತಾಲೂಕು ಘಟಕದ ಎಲ್ಲ ಮುಖಂಡರುಗಳಿಗೆ ಸ್ವಾಗತವನ್ನ ಕೋರುತ್ತಾ, ಇವತ್ತೇನೊಂದು 2023ರಲ್ಲಿ ಈ ಒಂದು ಪೇಟೆ ಬೀದಿ ರಸ್ತೆಯನ್ನ ಕೆಂಪೇಗೌಡ ರಸ್ತೆ ಅಂತೇಳಿ ನಾಮಕರಣ ಡಾಕ್ಟರ್ ಕೆ ಅನ್ನದಾನಿ ಅವರು ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಈ ಒಂದು ರಸ್ತೆಗೆ ನಾಮಕರಣ ಮಾಡಲಾಗಿತ್ತು. ಈ ಒಂದು ಅನಂತರಾಮ್ ಸರ್ಕಲ್ ಏನಿತ್ತು, ಅನಂತರಾಮ್ ಸರ್ಕಲ್ ಒಂದು ರಸ್ತೆ ಅಗಲೀಕರಣ ಮಾಡುವಂತ ಸಂದರ್ಭದಲ್ಲಿ ಈ ಕೆಂಪೇಗೌಡ ರಸ್ತೆಯ ನಾಮಫಲಕ ಏನಿತ್ತು, ಆ ನಾಮಫಲಕವನ್ನ ತೆರವುಗೊಳಿಸಲಾಗಿತ್ತು. ಅದನ್ನ ಇವತ್ತು ಸುಸಜ್ಜಿತವಾಗಿ ಒಂದು ಚೆನ್ನಾಗಿ ಅಚ್ಚುಕಟ್ಟಾದಂತ ಒಂದು ನಾಮಫಲಕವನ್ನ ಗ್ರಾನೈಟ್ ನಲ್ಲಿ ಅಳವಡಿಸಿ ಈ ಒಂದು ಕಾರ್ಯಕ್ರಮವನ್ನ ಅದು ಇದು ಮಾಡ್ತಾ ನೆರವೇರಿಸ್ತಾ ಇದೀವಿ. ಹಾಗೂ ಇವತ್ತೇನು ಸರ್ಕಾರದಿಂದ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡಿದ್ರು, ಇವತ್ತು ಸಂಪೂರ್ಣವಾಗಿ ಆ ಒಂದು ಕಾರ್ಯಕ್ರಮ ಗೊಂದಲವಾಗಿತ್ತು. ಯಾಕೆ ಅಂತ ಅಂದ್ರೆ ಈ ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ತಹಶೀಲ್ದಾರ್ ಅವರು ಈ ಒಂದು ಕಾರ್ಯಕ್ರಮದ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ಮೊದಲನೇ ದಿನ ಸಭೆ ಕರೆದಂತ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿಲಿ 11 ಗಂಟೆ ಸಭೆ ಕರೆದ್ರು. ಆ ಸಭೆಯಲ್ಲಿ ಬರೀ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಸಹ ಈ ಒಂದು ಪೂರ್ವಭಾವಿ ಸಭೆಗೆ ಖುದ್ದು ಹಾಜರಿರ್ಬೇಕು ಅಂತ ಹೇಳಿ ಬರೀ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮಾತ್ರ ಆ ಒಂದು ಸಭೆಗೆ ಆಹ್ವಾನ ನೀಡಿದ್ರು. ಆದ್ರೆ ಯಾವುದೇ ಸಂಘ ಸಂಸ್ಥೆಗಳಾಗ್ಲಿ, ಸ್ಥಳೀಯ ಜನಪ್ರತಿನಿಧಿಗಳಿಗಾಗ್ಲಿ, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗಾಗ್ಲಿ, ಸಹಕಾರ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗಾಗ್ಲಿ ಯಾರಿಗೂ ಹೇಳದೆ ಇವರು ಈ ಒಂದು ಇವತ್ತು ಕೆಂಪೇಗೌಡ ಜಯಂತಿಯನ್ನ ಒಂದು ಅರ್ಥಪೂರ್ಣವಾಗಿ ಮಾಡಿದ್ರು ಬದಲು ಇವತ್ತು ಒಂದು ಗೊಂದಲವಾಗಿ ಇವತ್ತು ಯಾವುದೇ ಜನಸಂಘ, ಯಾವುದೇ ತಾಲೂಕಿನ ಒಂದು ಮಟ್ಟದಲ್ಲಿ ಮಾಡಿದಂತ ಈ ಒಂದು ದಿನಾಚರಣೆಗೆ ಜನರ ನಿರಾಸಕ್ತಿಗೆ ಇವತ್ತೇನು ಈ ಕಾರಣವಾಗಿದ್ದಾರೆ. ಇದಕ್ಕೆ ತಾಲೂಕು ಆಡಳಿತವೇ ಇದಕ್ಕೆ ನೇರ ಹೊಣೆ. ಮುಂದಿನ ದಿನಗಳಲ್ಲಿ ಯಾವುದೇ ಮಹನೀಯರಾಗಿರ್ಬೋದು, ಅವ್ರನ್ನ ನೆನೆಸ್ಕೊಳ್ಳುವಂತ ಈ ಸಂದರ್ಭದಲ್ಲಿ ಯಾವುದೇ ಲೋಪ ಬರದೇ ಇರೋಂತ ರೀತಿಲಿ ಈ ಒಂದು ಯಾವ್ದು ಅವ್ರ ಕೆಲಸ ಮಾಡ್ಬೇಕಾಗುತ್ತೆ. ಹಿಂದೆ ಅವರು ಯಾವುದೇ ಒಂದು ಸಣ್ಣ ಜನಾಂಗದ ಅವರು ದಾರ್ಶನಿಕರಾದ್ರೂ ಶಾಸಕರ ಅನ್ನದಾನಿಯವರು ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಅದನ್ನ ಅರ್ಥಪೂರ್ಣವಾಗಿ ಇದೆ ಕಳೆದ ಒಂದು 2022ರಲ್ಲಿ ಅನ್ನದಾನಿಯವರ ನೇತೃತ್ವದಲ್ಲಿ ತಾಲೂಕಾಡಳಿತ ನಾವೆಲ್ಲರೂ ಸೇರಿ ಮಾಡಂತ ಕೆಂಪೇಗೌಡರ ಜಯಂತಿಗೆ ಇಡೀ ತಾಲೂಕಿನಾದ್ಯಂತ 3000 ಜನ ಅಧಿಕವಾಗಿ ಅವತ್ತು ಬಂದು ಅಂಬೇಡ್ಕರ್ ಭವನದಲ್ಲಿ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರ್ತು. ಇವತ್ತು ಯಾರು ಇಲ್ಲದೆ ಇವತ್ತು ಕೇವಲ ಜಾನಪದ ಕಲಾ ತಂಡಗಳೊಡನೆ ಅದು ಒಬ್ರು ತಹಸೀಲ್ದಾರರು ಬಂದು 10:30 11 ಗಂಟೆ ಅರ್ಧ ಗಂಟೆ ನಾವು ಕಾದಿದ್ದೀವಿ. 10:30 ತನಕ 10:30ಗೆ ಬಂದು ಕೇವಲ ಒಂದು ಪುಷ್ಪಾರ್ಚನೆ ಮಾಡಿ ಅವ್ರು ಹೊರಟೋದ್ರು. ಅದಕ್ಕೆ ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ ಒಂದು ಯಾವುದೇ ಅವ್ರು ಯಾವುದೇ ಅವರು ದಾರ್ಶನಿಕರಲ್ಲಿ ಮಹಾಪುರುಷರಲ್ಲಿ ಅವರ ಜಯಂತಿಗಳನ್ನ ಆಚರಿಸುವಂತ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ಆ ಜನಾಂಗದ ಎಲ್ಲ ಒಬ್ಬ ಮುಖಂಡರುಗಳನ್ನು ಕರೆದು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ನೀವು ಯಾವುದೇ ನೀವು ನೀವು ನಿಮ್ಮ ಅಧಿಕಾರಿಗಳು ಅಧಿಕಾರಿ ವರ್ಗಗಳಿಂದ ಯಾವುದೇ ಜಯಂತಿ ನೀವು ಮಾಡಕ್ಕಾಗಲ್ಲ. ಜಯಂತಿ ಮಾಡ್ಬೋದು, ಸಾಂಕೇತಿಕವಾಗಿ ನೀವೇನು ಎರಡು ಗಂಧದ ಕಡ್ಡಿ ಹಚ್ಚಿ ಮಾಡ್ಬೋದು, ಅದಲ್ಲ. ಯಾವ ಒಬ್ಬ ಮಹನೀಯರನ್ನ ನೀವು ನೆನ್ಸ್ಕೊಬೇಕು ಅಂತ ಅಂದ್ರೆ ಅವ್ರ ಬಗ್ಗೆ ಮಾತಾಡಂತವ್ರು ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳನ್ನ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ತಾಲೂಕಾಡಳಿತದಿಂದ ಇಂಥ ಯಾವುದೇ ಒಂದು ಲೋಪ ಆಗದೆ ಇರೋ ರೀತಿಲಿ ಕಾರ್ಯಕ್ರಮಗಳನ್ನ ನಡೆಸ್ಬೇಕು ಅಂತ ಹೇಳ್ತಾ, ಈಗ ನಮ್ಮ ಮಾಜಿ ಶಾಸಕರಾದಂತ ಅನ್ನದಾನಿ ಅವರು ಈ ಒಂದು ಕಾರ್ಯಕ್ರಮವನ್ನ ಕುರಿತು ಒಂದೆರಡು ಮಾತಾಡ್ಬೇಕು ಅಂತ ಅವ್ರಲ್ಲಿ ಮನವಿ ಮಾಡ್ತಾರೆ.
ಬಂಧುಗಳೇ ಹಾಗೂ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡಗಳೇ, ಕಾರ್ಯಕರ್ತರೇ, ಪುರಸಭಾ ಸದಸ್ಯರುಗಳೇ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರೇ, ಮನ್ಮುಲ್ನ ನಿರ್ದೇಶಕರೇ, ಹಿರಿಯ ನಾಯಕರುಗಳೇ, ಬಂಧುಗಳೇ, ಇವತ್ತು ನಾಡಪ್ರಭು ಕೆಂಪೇಗೌಡರು 516 ವರ್ಷಗಳ ಹಿಂದೆ ಹುಟ್ಟಿ ಬೆಂಗಳೂರನ್ನ ನಿರ್ಮಾಣ ಮಾಡಿ ಬೆಂಗಳೂರಿನ ಬಡ ಜನರಿಗೂ ಕೂಡ ಹಲವಾರು ಪೇಟೆಗಳನ್ನ ಬೆಂಗಳೂರು ನಗರದಲ್ಲಿ ನಿರ್ಮಾಣ ಮಾಡಿ ಹತ್ತಾರು ಕೆರೆಗಳನ್ನ ನಿರ್ಮಾಣ ಮಾಡಿ ಅನೇಕ ಬೆಂಗಳೂರಿನ ಜನರಿಗೆ ಕುಡಿಲಿಕ್ಕೆ ನೀರನ್ನು ಕೂಡ ಒದಗಿಸ್ಲಿಕ್ಕೆ ಹಲವಾರು ಕೆರೆಕಟ್ಟೆಗಳನ್ನ ನಿರ್ಮಾಣ ಮಾಡಿದಂತ ನಾಡಪ್ರಭು ಎಂದೇ ಹೆಸರಾಗಿರ್ತಕ್ಕಂಥ ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನ ನಾವು ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ ಅನಂತರಾಮ್ ಸರ್ಕಲ್ನಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಸೇರಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲ ನನ್ನ ತಾಲೂಕಿನ ಮಹಾಜನತೆಗೆ, ರಾಜ್ಯದ ಜನತೆಗೆ, ದೇಶ ವಿದೇಶಗಳಲ್ಲಿ ಜಯಂತಿಯನ್ನು ಆಚರಿಸ್ತಾ ಇರ್ತಕ್ಕಂಥ ಕೆಂಪೇಗೌಡರ ಅಭಿಮಾನಿಗಳಿಗೆ ಶುಭಾಶಯಗಳನ್ನ ಮೊದಲನೇದಾಗಿ ಕೋರ್ಲಿಕ್ಕೆ ಬಯಸ್ತಾ, ಇವತ್ತೇನ್ ನಮ್ ನಂದಕುಮಾರ್ ಅವರು ಬಹಳ ಬೇಸರದಿಂದ ಕೆಲವು ವಿಚಾರಗಳನ್ನ ಮಾತನಾಡ್ತಾ ಇದ್ರು. ಅವರ ದನಿಗೆ ನನ್ನ ದನಿಯನ್ನ ಕೂಡಿಸ್ತಾ ಇದ್ದೇನೆ. ಇವತ್ತು ನಾಡಪ್ರಭು ಕೆಂಪೇಗೌಡರಿಗೆ ಇಂಥ ಒಂದು ತಾತ್ಸಾರವಾದಂತ ಜಯಂತ್ಯೋತ್ಸವವನ್ನು ಆಚರಿಸಿ ಅಂತ ಹೇಳಿ ಮಳವಳ್ಳಿ ತಾಲೂಕಿನವ್ರು ಯಾರು ಕೇಳಿರ್ಲಿಲ್ಲ, ಯಾವ ಪಕ್ಷದವರು ಕೇಳಿರ್ಲಿಲ್ಲ, ಯಾವ ವರ್ಗದವರು ಕೇಳಿರ್ಲಿಲ್ಲ, ಯಾರು ಕೂಡ ಈ ರೀತಿ ಕಳಪೆ ಜಯಂತ್ಯೋತ್ಸವವನ್ನು ಆಚರಿಸಿ ಅಂತ ಯಾರು ಕೇಳಿರ್ಲಿಲ್ಲ. ಅಥವಾ ನೀವು ಸರ್ಕಾರದವರಾಗ್ಲಿ ತಾಲೂಕು ಆಡಳಿತ ನೀವು ನೆನ್ಸ್ಕೊಳ್ಳಿ ಅವ್ರನ್ನು ಅಂತ ಯಾರು ನಿಮ್ ಮೇಲೆ ದುಂಬಾಲ್ ಬಿದ್ದು ಬಂದು ಏನ್ ಕೇಳಿರ್ಲಿಲ್ಲ. ನೀವು ಮಾಡುವಂತ ಸಂದರ್ಭದಲ್ಲಿ ವ್ಯವಸ್ಥಿತವಾಗಿ ಎಲ್ಲಾ ತಾಲೂಕಿನ ಜನತೆಗೆ ಆಹ್ವಾನ ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೆಂಪೇಗೌಡರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡ್ಬೇಕಾಗಿತ್ತು. ಶಾಸಕರೇ, ನೀವು ತಾತ್ಸಾರವಾಗಿ ಕೆಲವು ವರ್ಗವನ್ನ ಈ ತಾಲೂಕಿನಲ್ಲಿ ಕಾಣ್ತಾ ಇರೋದು ಮೇಲ್ನೋಟಕ್ಕೆ ಸಾಬೀತಾದ್ರೂ ಕೂಡ ನಿಮ್ಮ ಒಳನೋಟದಲ್ಲೂ ಕೂಡ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ. ಇದಕ್ಕೆ ಕಾರಣ ಕೆಂಪೇಗೌಡರ ಜಯಂತಿನೇ ಸಾಕ್ಷಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ, ಎಚ್ಚರಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಯಾವ ದ್ವೇಷನಾರು ಮಾಡಿ, ಯಾವ ವರ್ಗನಾರು ದ್ವೇಷ ಮಾಡಿ, ಆದ್ರೆ ನಿಮ್ಮ ರಾಜಕೀಯ ಇದೆಯಲ್ಲ ದ್ವೇಷದ ರಾಜಕಾರಣ, ಮುಂದಿನ ದಿನದಲ್ಲಾದ್ರೂ ಕೂಡ ಇದನ್ನ ಬಿಡಬೇಕು ನೀವು. ಇವತ್ತು ಕೆಂಪೇಗೌಡರಿಗೆ ನೀವು ಶಾಸಕರ ಮೊದಲನೇ ಪ್ರಜೆಯಾಗಿ, ಈ ತಾಲೂಕಿನ ಪ್ರಜೆಯಾಗಿ ನೀವು ಅವ್ರಿಗೆ ಕೊಟ್ಟಂತ ಗೌರವ ಇದೆಯಲ್ಲ, ಇದನ್ನ ಕೊನೆವರೆಗೂ ನೆನ್ಸ್ಕೋತಾರೆ ಈ ಜನ ಅಂತಕ್ಕಂಥದ್ದನ್ನ ನಿಮ್ಗೆ ಎಚ್ಚರಿಕೆಯಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾಡಪ್ರಭು ಕೆಂಪೇಗೌಡರ ರಸ್ತೆ ಅಂತ ಹೇಳಿ ನಾವು ಹಿಂದೆ ಶಾಸಕರಾಗಿದ್ದಾಗ ನಿರ್ಮಾಣ ಮಾಡಿದ್ವಿ. ನಂದಕುಮಾರ್ ಅವರು ಹೇಳ್ದಂಗೆ ಕೆಲವು ಸರ್ಕಲ್ ನ ನಿರ್ಮಾಣಕ್ಕಾಗಿ ಆ ನಾಮಫಲಕ ತೆರವುಗೊಂಡಿತ್ತು. ಈಗ ಹೊಸ ನಾಮಫಲಕವನ್ನ ಅನಾವರಣ ಮಾಡೋದರ ಜೊತೆಗೆ ಇವತ್ತು ಜಯಂತಿಯನ್ನ ಬಹಳ ಪ್ರೀತಿಯಿಂದ, ವಿಜೃಂಭಣೆಯಿಂದ ಜೆಡಿಎಸ್ ಪಕ್ಷದ ವತಿಯಿಂದ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ. ಮತ್ತೊಂದ್ಸಾರಿ ಎಲ್ರಿಗೂ ಶುಭಾಶಯಗಳನ್ನ ಕೋರ್ತೇನೆ. ನಾಡಪ್ರಭು ಕೆಂಪೇಗೌಡರು ಈ ದೇಶದ ಆಸ್ತಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ನಾಡಪ್ರಭು ಕೆಂಪೇಗೌಡರ ರಸ್ತೆ ಅಂತ ನಾವು ನಿರ್ಮಾಣ ಮಾಡಿ ಒಂದು ಗೌರವವನ್ನ ತಂದುಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭವಾಗ್ಲಿ. ಮುಂದಿನ ದಿನಗಳಲ್ಲಿ ಕೆಂಪೇಗೌಡರ ಆದರ್ಶವನ್ನ ನಾವೆಲ್ಲರೂ ಕೂಡ ಪಾಲಿಸೋಣ ಅಂತಕ್ಕಂಥ ಮಾತು ಹೇಳ್ತಾ, ನಾವು ಜೆಡಿಎಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಮತ್ತೆ ನಮ್ಮ ತಾಲೂಕಿನ ಜನತೆ ನಾವ್ಯಾವತ್ತೂ ಕೂಡ ನಾಡಪ್ರಭು ಕೆಂಪೇಗೌಡರನ್ನ ಅವರ ಸಾಧನೆಯನ್ನ ಮರೆಯೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ತಾಲೂಕು ಆಡಳಿತ ವ್ಯವಸ್ಥೆಗೆ ಅವ್ಯವಸ್ಥೆಯ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವನ ಆಚರಿಸಿರೋದಕ್ಕೆ ನನ್ನ ವಿರೋಧ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.